ನಮ್ಮ ನೆಚ್ಚಿನ ಗೆಳೆಯ ಹುಚ್ಚುವ ಗೆಳೆಯ ಆತ್ಮೀಯ ಸ್ನೇಹಿತ ಗುರೀಶ್ ಅವರಿಗೆ ಒಂದಿನ ಮುಂಚೆ ತಗೋವಾಗ ಶುಭಾಶಯ ಹೇಳ್ತಾ ನಿಮ್ಮೆಲ್ಲ ಸಮ್ಮುಖದಲ್ಲಿ ಹೇಳ್ತಾ ಏನ್ ನಮ್ಗೆ ಹುಟ್ಟು ಹೋರಾಟಗಾರರು ಕಾಂಡಪಾಲ ಹೋರಾಟಗಾರರು ಸಮಾಜಮುಖ ಸೇವೆಗೆ ಸಮಾಜ ಹದಿನೈದಿಂದ ಇಪ್ಪತ್ತು ವರ್ಷ ಸಮಾಜಮುಖ ಸೇವೆಗಳನ್ನ ಮಾಡ್ಕೊಂಡೆ ಬರ್ತಾ ಇದ್ದಾರೆ ಶಾಲಾ ಮಕ್ಕಳಿಗೆ ಸಮ ಕಲಿಕಾ ವಸ್ತುಗಳ ವಿತರಣೆ ಬ್ಯಾಗ್ಸು ಪುಸ್ತಕ ಮತ್ತು ಬಡ ಮಕ್ಕಳಿಗೆ ಎಲ್ಲ ರೀತಿ ಆಸ್ಪತ್ರೆ ಮತ್ತು ರೋಗಿಗಳಿಗೆ ಸಹಾಯಧನ ಮದುವೆ ವಯಸ್ಸಾದವರು ಯಾರೋ ಮನೆ ಹತ್ರ ಬಂದಾಗ ಅವ್ರಿಗೆ ಏನೋ ಸಹಾಯ ಮಾಡೋದು ಬಡ ಮಕ್ಕಳಿಗೆ ಮದುವೆ ಆದಾಗ ಅವ್ರಿಗೆ ಏನು ಸಹಾಯ ಮಾಡೋದು ಎಲ್ಲಾ ತರ ಮಾಡ್ಕೊಂಡು ಬರ್ತಾ ಇದಾರೆ ಅವರಿಗೆ ಇನ್ನು ಮುಂದೆ ಹೆಚ್ಚಿಗೆ ಸೇವೆ ಮಾಡುವಂತಹ ಶಕ್ತಿ ಆ ಭಗವಂತ ಅವರು ಆರೈಸಲಿ ಹೇಳ್ತಾ ಹೇಳ್ತಾ ಮತ್ತೊಮ್ಮೆ ಹುಟ್ಟೋ ಖುಷಿ ಭಾಷಣ ಕೊಡ್ತಾರೆ ವಾರ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಗೌರೀಶ್ವರ ಅವರಿಗೆ ಮುಂಚಿತವಾಗಿ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ ಮೊದಲಿಗೆ ಮತ್ತೆ ನಮ್ಮ ಸ್ನೇಹಿತರಾದಂತಹ ರಾಮಸ್ವಾಮಿ ಅವರು ಹೇಳಿದಂಗೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಅವರನ್ನ ಅವರು ತೊಡಗಿಸ್ಕೊಂಡು ಬಡಬಗ್ಗರಿಗಾಗಲಿ ಶಾಲಾ ಮಕ್ಕಳಿಗಾಗಲಿ ಏನ್ ಬೇಕು ಎಲ್ಲ ವ್ಯವಸ್ಥೆ ಮಾಡತಕ್ಕಂಥ ನಮ್ಮ ಗೌರೀಶ್ ನಾನು ಸಹ ನಾನು ವೈಯಕ್ತಿಕವಾಗಿ ಅವರಿಗೆ ಹುಟ್ಟುಹಬ್ಬದ ಆ ಮುಂಚಿತವಾಗಿ ಹುಟ್ಟು ಹಾಕುವ ಶುಭಾಶಯಗಳನ್ನ ನಾನು ಕೋರ್ತಿದ್ದೇನೆ ಮತ್ತು ಇದೇ ರೀತಿ ಈಗ ಏನು ಉಚಿತ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಈ ಆರೋಗ್ಯದ ಬಗ್ಗೆ ಎಲ್ಲರೂ ಸಹ ಇದನ್ನ ಸದುಪಯೋಗ ಪಡಿಸ್ಕೊಂಡು ತಮ್ಮ ಆರೋಗ್ಯದಲ್ಲಿ ಇರ್ತಕ್ಕಂಥ ಏರುಪೇರುಗಳನ್ನ ಸರಿ ಮಾಡ್ಕೊಳ್ಳಿ ಕೆಲವರು ಸುಮಾರು ಜನ ಪಾಪ ದುಡ್ಡು ಕಾಸು ಕೊಟ್ಟು ಹೋಗಕ್ ಆಗದೇ ಇರಬಹುದು ಮತ್ತೆ ಆಸ್ಪತ್ರೆಗಳು ದೂರ ಇರ್ತಕ್ಕಂತ ಒಂದು ವಿಚಾರದಲ್ಲಿ ಕೆಲವರು ಹೋಗೋದು ಬೇಡ ಬಿಡುವಂತ ಮನೆಯಲ್ಲಿ ಇರ್ತಕ್ಕಂಥವ್ರು ದಯಮಾಡಿ ಎಲ್ಲರೂ ಸಹ ನಿಮ್ಮ ಬಿ ಪಿ ಶುಗರ್ ಮತ್ತೆ ಕಣ್ಣಿನ ಸಮಸ್ಯೆಗಳು ಅದನ್ನೆಲ್ಲಾನು ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ದೇವರಾಜ್ ಅವರು ಬಹಳ ಆ ಚೆನ್ನಾಗಿ ಎಲ್ರಿಗೂ ಸಹ ವ್ಯವಸ್ಥೆ ಮಾಡಿರ್ತಾರೆ ಒಂಬತ್ತುವರೆಗೆ ಸ್ಟಾರ್ಟ್ ಆಗ್ತದೆ ಸಿಂಗನಗರ ಗ್ರಾಮದಲ್ಲಿ ಆ ಸರ್ಕಾರಿ ಶಾಲೆ ಮುಂಭಾಗ ಎಲ್ಲರೂ ಸಹ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದುಪಯೋಗ ಪಡಿಸ್ಕೊಂಡು ಆ ಯಶಸ್ವಿಗೊಳಿಸಬೇಕಾಗಿ ಆ ಕಾರ್ಯಕ್ರಮವನ್ನು ನಾನು ಎಲ್ಲರ ಸಮ್ಮುಖದಲ್ಲಿ ನಾನು ಕೋರ್ಕೊಳ್ತೇನೆ ಮತ್ತೊಮ್ಮೆ ಮಗದೊಮ್ಮೆ ಗೌರೀಶ್ ಅವರಿಗೆ ಆ ಈ ತರಹ ಕಾರ್ಯಕ್ರಮಗಳು ಮಾಡೋದಿಕ್ಕೆ ಒಳ್ಳೆ ಹಣಬಲ ಧನಬಲ ಎಲ್ಲವೂ ಕೊಟ್ಟು ಸಹಕಾರ ಮಾಡ್ತಿರ್ತಕ್ಕಂತ ಎಲ್ಲರಿಗೂ ಸಹ ನಾನು ಹೊಂದಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಜೈ ಬೀನ್ ಜಿಗಿಣಿ ಸರ್ಜಾಪುರ ಅತ್ತಿಬೆಲೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲಾ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲಗಳನ್ನ ಹಂಚಿಕೆ ಮಾಡ್ತಕ್ಕಂಥದ್ದು ಮತ್ತೆ ಅಲ್ಲಿ ಆ ಗ್ರಾಮದಲ್ಲಿ ಕ್ಯಾಂಪ್ ಇರ್ತಕ್ಕಂಥದ್ದು ಅಲ್ಲಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಅದರ ಸದುಪಕ್ಕೆ ಎಲ್ಲ ಪಟ್ಕೋಬೇಕು ಮತ್ತೆ ಸಿಪಾನಿ ಸೇವಾ ಆಶ್ರಮದಲ್ಲಿ ಸುಮಾರು ಒಂದು ಐನೂರು ಆರ್ನೂರು ಜನಕ್ಕೆ ಅಲ್ಲಿ ಒಂದು ಊಟದ ವ್ಯವಸ್ಥೆ ಮತ್ತು ಸಮವಸರ ವಿತರಣೆ ಕಾರ್ಯಕ್ರಮ ಇರ್ತಕ್ಕಂಥದ್ದು ಮತ್ತೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಇದೆ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ಆಶಾ ಕಾರ್ಯಕರ್ತರಿಗೆ ಪೌರ ಕಾರ್ಮಿಕರಿಗೆ ಸಮವಸ್ತ್ರಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು ಮತ್ತೆ ಕೋಟೆ ತಾಲೂಕಲ್ಲಿ ಅವತ್ತು ಸಂಜೆ ಇಪ್ಪತ್ತನೇ ತಾರೀಕು ಸಂಜೆ ಅಲ್ಲೂ ಸಹ ಆ ಶಾಲಾ ಮಕ್ಕಳಿಗೆ ಆಡಿ ಅಂದ್ರೆ ಹೇಳ್ತಾರೆ ಕಾರ್ಡನ್ಸ್ ಇರ್ತಕ್ಕಂಥ ಒಂದು ಹಳ್ಳಿ ಒಂದು ಎರಡ್ ಮೂರು ಹಳ್ಳಿ ಅಲ್ಲಿ ತಗೊಂಡಿದ್ವಿ ಅಲ್ಲಿ ಬರ್ತಾ ಇದ್ದಾರೆ ಆ ಮಕ್ಕಳಿಗೆ ಸಮವಸ್ತ್ರ ಮತ್ತು ಆ ಶಾಲಾ ವಸ್ತುಗಳನ್ನ ಕೊಡ್ತಕ್ಕಂಥದ್ದು ಆ ಮತ್ತೆ ಒಂದು ಅಲ್ಲಿ ಕೆಲವರು ಮನೆಗಳನ್ನ ಕಟ್ಕೊಳ್ತಾ ಇದ್ದಾರೆ ಅಲ್ಲಿ ಅವ್ರಿಗೆ ಸ್ವಲ್ಪ ಧನ ಸಹಾಯವನ್ನ ಮತ್ತು ಅಲ್ಲಿ ಆ ಮನೆಗೆ ಬೇಕಾಗಿರ್ತಕ್ಕಂತ ಸಾಮಗ್ರಿಗಳನ್ನ ಇಡ್ತಕ್ಕಂಥದ್ದು ಇಷ್ಟು ಕಾರ್ಯಕ್ರಮಗಳು ಇದೆ ಮತ್ತೆ ಈ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥ ಜಿ ಕೆ ವೈ ಬಾಯ್ಸ್ ನ ಎಲ್ಲಾ ಯುವ ಮಿತ್ರರು ಆ ಮತ್ತೆ ಸತತವಾಗಿ ಇದ್ರ ಬಗ್ಗೆ ಹೆಚ್ಚು ಯೋಜನೆ ಹಾಕಿರ್ತಕ್ಕಂತ ನಮ್ಮ ಹರೀಶು ಮತ್ತು ಮಧು ಆನಂದು ಸಂತೋಷ್ ಅವರಿಗೆ ನಿಜವಾಗ್ಲೂ ಕೃತಜ್ಞತೆ ಯಾಕಂದ್ರೆ ನಿರಂತರವಾಗಿ ಏನೇನ್ ಮಾಡ್ಬೇಕಂತ ಅವರು ಒಂದು ಯೋಜನೆಯನ್ನ ಹಾಕೊಂಡು ಹಂತ ಹಂತವಾಗಿ ಏನ್ ಮಾಡ್ಬೇಕಂತ ಇಷ್ಟು ಒಂದು ಯೋಜನೆ ಇದೆ ಇದಕ್ಕೆ ಬಹಳ ನನಗೆ ಸಂತೋಷ ಏನಂತ ಹೇಳಿದ್ರೆ ನಮ್ಮ ಆನೇಕಲ್ ತಾಲೂಕಿನ ಮಾಧ್ಯಮ ಮಿತ್ರರು ಬಹಳ ಅಚ್ಚುಕಟ್ಟಾಗಿ ಇದನ್ನ ಪ್ರಸಾರ ಮಾಡ್ತಕ್ಕಂಥದ್ದು ಮತ್ತೆ ಅಲ್ಲಿಗೆ ಎಲ್ಲರೂ ಬಂದು ಸದುಪಯೋಗ ಪಡಿಸ್ಕೊಳ್ಳೋ ರೀತಿಯಲ್ಲಿ ನೀವು ಪ್ರಚಾರ ಮಾಡ್ತೀರ ಅಂತ ಹೇಳ್ತಾ ನಮ್ಮೆಲ್ರಿಗೂ ಜೆ ಬಿ ಮಲ್ನ ಹೇಳ್ತೇವೆ ನಮ್ಮ ಪುತ್ತಣದೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಗೌರೀಶನ್ ಅವರಿಗೆ ಮುಂಚಿತವಾಗಿ ನಮ್ಮ ವೈಯಕ್ತಿಕವಾಗಿ ಮತ್ತೆ ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಏನೀಗ ಜಿ ಕೆ ವೈ ಬಾಯ್ಸ್ ಅಂತ ನಮ್ಮ ಸಿಂಗೇನಗರ ಗ್ರಾಮದ ಹುಗರಿದ್ದಾರೆ ಮಧು ಹರೀಶು ಮತ್ತೆ ಆನಂದ ಸಂತೋಷ್ ಅವರು ಇವರು ಅಲ್ಲಿ ವ್ಯವಸ್ಥೆ ಮಾಡಿಕೊಂಡು ನೋಡ್ಕೊಳ್ತಾರೆ ಅವರ ನಂಬರ್ಗಳನ್ನ ಈ ಒಂದು ಕಾಂಪ್ಲೇಂಟ್ ಅಲ್ಲಿ ಕೊಟ್ಟಿರ್ತಾರೆ ದಯಮಾಡಿ ಅದನ್ನ ಸಿಂಗೇನಗರ ಗ್ರಾಮದಲ್ಲಿ ಇರೋದ್ರಿಂದ ಈ ನಂಬರ್ ಗೆ ಕಾಲ್ ಮಾಡಿಕೊಂಡು ಯಾರು ರಕ್ತದಾನ ಶಿಬಿರ ನಡೆಸ್ತಾರೆ ಕಣ್ಣಿನ ಪರೆ ಆಪರೇಷನ್ ಕೂಡ ಮಾಡಿಸ್ತಾರೆ ಸುಮಾರು ಕೆಲಸಗಳಿದೆ ಅದನ್ನ ಈ ನಂಬರ್ ಹೇಳಿದ್ರೆ ಏನು ನಡೀತದೆ ಅಂತ ತಿಳಿಸ್ತಾರೆ ದಯಮಾಡಿ ಇದನ್ನ ಸದುಪಯೋಗ ಪಡಿಸ್ಕೊಡ್ರಿ ಬಂದು ಅದಕ್ಕಿಂತ ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ಗೌರಿಶನ್ ಬಗ್ಗೆ ಎಲ್ಲಾರು ಅಂತಾರೆ ಸಹಾಯ ಮಾಡಬೇಕು ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ಎಲ್ಲಾರು ಹೇಳ್ತಾರೆ ಬಾಯಲ್ಲಿ ಹೇಳ್ಬೋದಷ್ಟೇ ಅಷ್ಟೇ ಸಾಮಾನ್ಯವಾಗಿ ಯಾರಿಗೂ ಕಾಣದೆ ಹಿಂಬದಿಯಲ್ಲೇ ಪ್ರಚಾರ ಪಡ್ಕೊಳ್ಳದೆ ಗೌರಿಶನ್ ಅವರು ಸುಮಾರು ಕಮ್ಮ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ದಾರೆ ಅವರು ವೈಯಕ್ತಿಕವಾಗಿ ಕೆಲವೊಂದು ಮಾಡಿದ್ರು ಕೂಡ ಇನ್ನು ಎಲ್ಲಾದ್ರೂ ಒಂದು ಶೀಟ್ ಅವಶ್ಯಕತೆ ಇತ್ತು ಹಾಸ್ಪಿಟಲ್ ಅಲ್ಲಿ ಏನಾದರೂ ವ್ಯವಸ್ಥೆ ಇತ್ತು ಆಗಿಲ್ಲ ಅಂತಂದ್ರೆ ಸಂಬಂಧಪಟ್ಟವ್ರ ಭೇಟಿ ಮಾಡಿ ಅವರಿಗೆ ಬಡವ್ರ ಬಗ್ಗರಿಗೆ ಸಹಾಯ ಮಾಡಿ ಬಿಲ್ಲಲ್ಲಿ ಕಡಿತ ಆಗಿರ್ಬೋದು ಆಪರೇಷನ್ಗಳಾಗಿರ್ಬೋದು ಮತ್ತೆ ಸ್ಕೂಲ್ ಮಕ್ಕಳು ಬಟ್ಟೆ ಬರಿಗಳು ಶೂಗಳು ಮತ್ತೆ ಫೀಸ್ ಕಟ್ಟೋ ವಿಚಾರದಲ್ಲಿ ಆಗಿರ್ಬೋದು ಅದನ್ನೆಲ್ಲ ಪ್ರಚಾರ ಮಾಡದೆ ಹಿಂಬದಿನಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಆ ಒಂದು ವ್ಯಕ್ತಿತ್ವ ಹೊಂದಿರುವಂತಹ ಗೌರಿ ಶಣ್ಣು ಅವ್ರಿಗೆ ಎಲ್ಲಾ ಸಾರ್ವಜನಿಕವಾಗಿ ಅವರಿಗೆ ಆಶೀರ್ವಾದ ಮಾಡಿ ಇನ್ನೂ ಬೆಳೆಯಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತೆ ಒಳ್ಳೆ ಕೆಲಸಗಳು ಮಾಡೋದಕ್ಕೆ ನಿಮ್ಮ ಮಾರ್ಗದರ್ಶನಗಳು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅವ್ರ ಹೆಸರಲ್ಲಿ ಅವ್ರ ಹುಟ್ಟು ಹಬ್ಬಕ್ಕೆ ಈ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ ದಯಮಾಡಿ ಸಾರ್ವಜನಿಕರು ಇದು ಸದುಪಯೋಗ ಪಡಿಸ್ಕೋಬೇಕು ವಿಶೇಷವಾಗಿ ಹುಟ್ಟು ಒಂದೇ ದಿನಾಂಕದಿಂದ ಇಲ್ದಿದ್ರು ಕೂಡ ವರ್ಷ ಪೂರ್ತಿಯಾಗಿ ನಿಮ್ಗೆ ಏನೇ ಕಷ್ಟ ಸುಖಗಳಿದ್ರು ಅವ್ರ ಕೈಯಲ್ಲಾದಂತ ಸಹಾಯ ಖಂಡಿತವಾಗ್ಲೂ ಮಾಡ್ಕೊಂಡ್ ಬರ್ತಾ ಇರ್ತಾರೆ ನೀವು ಎಲ್ಲಕ್ಕಿಂತ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಮೊದಲನೇ ಆದ್ಯತೆ ಕೊಡ್ತಾರೆ ಅವರು ಹಾಗಾಗಿ ಮಕ್ಕಳಿಗೆ ಎಲ್ಲಾದ್ರೂ ಶುಲ್ಕ ವ್ಯವಸ್ಥೆ ಸಣ್ಣಪಣ ಇದ್ದು ಮತ್ತೆ ಬುಕ್ಸು ಬ್ಯಾಗು ಶೂ ಮಕ್ಕಳಿಗೆ ಏನಾದ್ರೂ ಅವಶ್ಯಕತೆ ಇದ್ರೆ ವರ್ಷ ಪೂರ್ತಿನಲ್ಲಿ ಯಾರು ಬೇಕಾದ್ರು ಕೂಡ ಅವ್ರನ್ನ ಭೇಟಿ ಮಾಡಬಹುದು ಅವ್ರನ್ನ ಭೇಟಿ ಮಾಡಿದ್ರೆ ಅವ್ರ ಕಡೆಯಿಂದ ಖಂಡಿತವಾಗ್ಲೂ ನಿಮ್ಗೆ ಸಹಾಯ ಸಿಗ್ತದೆ ಅಂತ ಭರವಸೆ ಕೊಡ್ತೀವಿ ಹಾಗಾಗಿ ಏನ್ ಇಪ್ಪತ್ತನೇ ತಾರೀಕು ವರ್ಷದ ಹುಟ್ಟುಹಬ್ಬ ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾ ಇದಾರೆ ಹುಟ್ಟುಹಬ್ಬ ಅದಕ್ಕೆ ನೀವೆಲ್ಲ ಬಂದು ಆಗಮಿಸಿ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀವಿ ಜೈ ಗೌರಿಶಣ್ಣನ್ ಗೌರಿಶಣ್ಣನವರ ಹುಟ್ಟುಹಬ್ಬದ ಆಚರಣೆ ಹೇಗೆ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರೆಸ್ ಮೀಟ್ ಕರೆಯಲಾಗಿತ್ತು ಗೌರಿಶನ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಈ ಫಂಕ್ಷನ್ ಮಾಡ್ತಾ ಇರೋದು ಅಥವಾ ಈ ಕಾರ್ಯಕ್ರಮ ಮಾಡ್ತಾ ಇರೋದು ನೆಪ ಅಷ್ಟೇ ಅವರು ವರ್ಷದಿಂದ ವರ್ಷದಲ್ಲಿ ಪ್ರತಿ ವರ್ಷ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಸದಾ ಸಮಾಜ ಬಗ್ಗೆ ಮಾಡ್ತಾ ಇದ್ದಾರೆ ಅವ್ರ ಸಮಾಜದಲ್ಲಿ ಆಲ್ರೌಂಡರ್ ಇದ್ದಾಗ ಯಾಕಪ್ಪ ಅಂತ ಹೇಳಿದ್ರೆ ಅವ್ರ ಯಾವ್ದು ಕನ್ನಡ ಪರವಾಗಿ ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ಅಲ್ಲಿ ಹೋರಾಟಕ್ಕೆ ಹೋಗ್ತಾರೆ ಇಲ್ಲಿ ಯಾರಿಗೋ ಏನೋ ಸಮಸ್ಯೆ ಆಯ್ತು ಹಾಸ್ಪಿಟಲ್ ಊರವರಿಗೆ ಗ್ರಾಮಸ್ಥರಿಗೆ ಅಂದ್ರೆ ಅಲ್ಲಿ ಹೋಗ್ತಾರೆ ಅದು ಇನ್ನಾರೋ ಬಡ ಮಕ್ಳಿಗೆ ಸಹಾಯ ಮಾಡ್ಬೇಕಂದ್ರೆ ಅಲ್ಲಿ ಮಾಡ್ತಾರೆ ರಾಜಕೀಯವಾಗಿ ಇದ್ದಾರೆ ಈಗ ಅವರು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಒಂಥರ ಎಲ್ಲಾದ್ರಲ್ಲಿ ಒಂಥರ ಫುಲ್ಲಿ ಫುಲ್ಲಿ ಪ್ಯಾಕ್ಡ್ ಅಂತ ಹೇಳ್ಬೋದು ಅವರು ಹಾಗಾಗಿ ಅದು ಇದೊಂದು ನೆಪ ಏನಕ್ಕೆ ಅಂತ ಹೇಳಿದ್ರೆ ಅವರ ಅಭಿಮಾನಿಗಳು ಅಥವಾ ಸ್ನೇಹಿತರು ಇದೊಂದು ಕಾರ್ಯಕ್ರಮನ ದೂರಿಗೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರೆ ಆದ್ರೆ ಅವ್ರಿಗೆ ಈ ಸಮಾಜ ಮುಖ್ಯ ಮಾಡೋದು ಇದೇ ಕೆಲ್ಸಕ್ಕೆ ಏನೋ ಹುಟ್ಟ ಹಬ್ಬಕ್ಕೆ ಮಾಡ್ಬೇಕು ಅನ್ನೋದೇನಿಲ್ಲ ಅವರು ಆಮೇಲೆ ಹೆಚ್ಚಾಗಿ ಸ್ನೇಹಕ್ಕೆ ಬಹಳ ಒತ್ತು ಕೊಡೋ ಯಾಕಂತ ಹೇಳಿದ್ರೆ ಬರೀ ಸಂತೋಷದಲ್ಲೇ ಅಲ್ಲ ಯಾರ್ದೋ ಅವ್ರ ಸ್ನೇಹ ಬಳಗದಲ್ಲಿ ಅಥವಾ ಅವ್ರ ಹತ್ತಿರದ ಸ್ನೇಹದಲ್ಲಿ ಯಾರಾದ್ರು ತೊಂದರೆ ಆಯ್ತು ಫ್ಯಾಮಿಲಿನಲ್ಲೋ ಅಥವಾ ಅಥವಾ ಇದ್ರೆ ಸದಾ ಮುಂದಿರ್ತಾರೆ ನಾವು ನೋಡಿದಾಗ ಇದೇನು ಸುಮ್ನೆ ಹೇಳೋದಲ್ಲ ಫಸ್ಟ್ ಹೋಗಿ ಅವ್ರಿಗೆ ಏನ್ ಬೇಕು ಅಥವಾ ಯಾರೋ ಮನೆಯಲ್ಲಿ ಸ್ನೇಹಿತರ ಮನೆಯಲ್ಲಿ ಯಾರೋ ಒಬ್ರು ಇರ್ಗೇನೋ ಆಗಿರ್ತಾರೆ ಮುಂಚೆನೇ ಹೋಗಿ ನಿಂತ್ಕೊಳ್ತಾರೆ ನಿಂತ್ಕೊಂಡು ಏನೇನ್ ಬೇಕೋ ಕಾರ್ಯಕ್ರಮಗಳ ಏನ್ ಬೇಕೋ ಮಾಡ್ಕೊಳ್ತಾರೆ ಸೊ ಹೀಗಾಗಿ ಸರ್ ಈಗ ಏನಂತ ಹೇಳಿದ್ರೆ ಅದೇ ಅದ ಅವ್ರು ಹೇಳ್ದಂಗೆ ಇದು ನೆಪ ಅಷ್ಟೇ ಅವ್ರ ವರ್ಷ ಪೂರ್ತಿ ಒಂದು ಯಾವ್ದೋ ಒಂದು ಆಶ್ರಮದಲ್ಲಿ ಹೋಗಿ ಅಲ್ಲಿ ಬಡ ಮಕ್ಕಳಿಗೋ ಅಥವಾ ಇನ್ನೊಬ್ಬರಿಗೂ ವೃದ್ಧರಿಗೋ ಸಹಾಯ ಮಾಡ್ತಾ ಇರ್ತಾರೆ ಆಮೇಲೆ ಇನ್ಯಾರಿಗೋ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ ಆಲ್ರೆಡಿ ತುಂಬಾ ಹೇಳಿದ್ದಾರೆ ಈಗ ಅದು ಹೇಳ್ತಾ ಇದ್ರೆ ಮತ್ತೆ ಮತ್ತೆ ರಿಪೀಟ್ ಆಗ್ತವೆ ಆಮೇಲೆ ಇನ್ನೇನೋ ಕನ್ನಡದ ಪರವಾಗಿ ಹೋರಾಟಗಳು ಬಂದಾಗ ಅಲ್ಲಿ ಅಲ್ಲಿ ಇರ್ತಾರೆ ಸದಾ ಮುಂಚೂಣಿನಲ್ಲಿ ಇರ್ತಾರೆ ಹೀಗೆ ಆಮೇಲೆ ಯಾವ್ದೋ ಸ್ಪೋರ್ಟ್ಸ್ ಮಾಡ್ಬೇಕು ಮಕ್ಕಳಿಗೆ ಉತ್ತೇಜನ ಕೊಡ್ಬೇಕು ಅಂದ್ರೆ ಅಲ್ಲಿ ಇರ್ತಾರೆ ಸೊ ಅವರಿಗೆ ಸಮಾಜಮುಖಿಗೆ ಅವ್ರಿಗೆ ಬೌಂಡ್ರಿನೇ ಇಲ್ಲ ಬರೀ ಇದೇ ಕೆಲಸ ಮಾಡ್ಬೇಕು ಅದೇ ಕೆಲಸ ಮಾಡ್ಬೇಕು ಅನ್ನೋದೇನಿಲ್ಲ ಆ ಟೈಮಲ್ಲಿ ಅವ್ರಿಗೆ ಏನ್ ಅನ್ಸುತ್ತೋ ಸಮಾಜ ಕೆಲಸಗಳು ಕಂಡಿದ್ದ ಆಮೇಲೆ ಪರಿಸರವಾಗಿ ಎಷ್ಟೋ ಗಿಡಗಳನ್ನ ಇಟ್ಟಿದ್ದಾರೆ ಹೀಗಾಗಿ ಈ ಕೆಲಸಗಳು ಸದಾ ಮುಂದುವರಿತಾ ಇರ್ತವೆ ಇಂದೇನೋ ಮಾಡಿದರೆ ಮುಂದುವರಿತಾ ಇರ್ತವೆ ಅವ್ರಿಗೆ ಈ ಕೆಲಸಗಳು ಮಾಡೋದಕ್ಕೆ ಅವ್ರಿಗೆ ಹೆಚ್ಚು ಹೆಚ್ಚು ಶಕ್ತಿಯನ್ನು ಇಡ್ಲಿ ಅವ್ರಿನ್ನೂ ಸದಾ ಮುಂದುವರಿಸ್ಕೊಂಡು ಹೋಗ್ಲಿ ಅದ್ರ ಜೊತೆಗೆ ಈಗ ಜಿ ಕೆ ವೈ ಬಾಯ್ಸ್ ಏನ್ ಮಾಡ್ತಾ ಇದ್ದಾರೆ ಸಿಂಗಿನ ಯುವಕರು ಯುವ ಮಿತ್ರರು ಅವ್ರಿಗೆ ಈ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅವ್ರ ಮೇಲೆ ಇರುವಂತ ಪ್ರೀತಿ ಅಭಿಮಾನದಿಂದ ಅವ್ರು ಪ್ರತಿ ವರ್ಷ ನಾವು ನೋಡಿದಂಗೆ ಮಾಡ್ಕೊಂಡ್ ಬರ್ತಾ ಇದಾರೆ ಅದರಲ್ಲಿ ಸಾರ್ ಹೇಳ್ದಂಗೆ ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ ಸ್ವಲ್ಪ ವಯಸ್ಸಾಗಿರೋರ್ಗೆ ಗೊತ್ತಿರಬಹುದು ಅವರಿಗೆ ಕೊರೆ ಬಂದಾಗ ಉಚಿತವಾಗಿ ಆಪರೇಷನ್ ಮಾಡೋದು ಉಚಿತವಾಗಿ ಅವರಿಗೆ ಕೊಡ್ತಾ ಇದ್ದಾರೆ ಸೊ ಈ ಕೆಲಸಗಳು ಅವರಿಗೆ ಯಾರು ಹೇಳಿ ಮಾಡುವಂತದ್ದಲ್ಲ ಎಲ್ಲಾ ಸಂಪಾದನೆ ಮಾಡ್ತಾರೆ ಎಲ್ಲಾ ಇದ್ ಮಾಡ್ತಾರೆ ಆದ್ರೆ ಈ ಸಮಾಜಮುಖಿ ಕೆಲಸಗಳು ಮರಿ ಕೆಲವೊಬ್ರು ಮಾತ್ರ ಮಾಡಕ್ ಬರೋದು ಅದರಲ್ಲಿ ಸದಾ ಮುಂಚೂಣಿಯಾಗಿ ನಾವು ನೋಡ್ತಾ ಇರೋದು ಅವರು ಅವ್ರಿಗೆ ಭಗವಂತ ಬುದ್ಧ ಅಂಬೇಡ್ಕರ್ ಅವರು ಈ ಕೆಲ್ಸಗಳು ಮಾಡೋಕೆ ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ ನಾನು ಸಂದರ್ಭದಲ್ಲಿ ಸಿಂಗೇನಾಗ್ರಹರ ಮುತ್ತೂರು ಗ್ರಾಮ ಪಂಚಾಯಿತಿ ಹಾಗೂ ರಾಜ್ಯಾಧ್ಯಕ್ಷರು ಯುವ ಘಟಕ ಕನ್ನಡ ಜಾಗೃತಿ ವೇದಿಕೆ ಇವರ ನಲವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಸಿಂಗೇನಾಗ್ರಹರ ಸರ್ಕಾರಿ ಶಾಲೆಯ ಆವರಣದಲ್ಲಿ ಪ್ರತಿ ಸಾರಿಯಂತೆ ಈ ಸಾರಿನೂ ಕೂಡ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನ ಹಮ್ಮಿಕೊಂಡಿದ್ದು ಈ ಒಂದು ಶಿಬಿರದಲ್ಲಿ ತಾಲೂಕಿನ ಎಲ್ಲ ಭಾಗದ ಎಲ್ಲ ಗ್ರಾಮದ ಜನಸಾಮಾನ್ಯರಿಗೆ ನಾಗರಿಕ ಬಂಧುಗಳಿಗೆ ಉಚಿತವಾಗಿ ಬಿ ಪಿ ಶುಗರು ಇ ಸಿ ಜಿ ಕಣ್ಣಿನ ಪರೀಕ್ಷೆ ಉಚಿತವಾಗಿ ಕಣ್ಣು ಕಣ್ಣಾಟಕಗಳನ್ನು ವಿತರಣೆ ಮಾಡುವಂಥದ್ದು ಉಚಿತವಾಗಿ ಬಿ ಪಿ ಎಲ್ ಕಾರ್ಡ್ ದಾರರಿಗೆ ಉಚಿತವಾಗಿ ಕಣ್ಣಿನ ಕೊರೆ ಆಪರೇಷನ್ ಮಾಡುವಂಥದ್ದು ಜೊತೆಗೆ ಆ ಸ್ತ್ರೀರೋಗ ತಜ್ಞರು ಮಕ್ಕಳ ತಜ್ಞರು ಕೀಲು ಕೀಲು ಮತ್ತೆ ಮೂಳೆ ತಜ್ಞರು ಎಲ್ರಿಗೂ ಕೂಡ ಸಾಮಾನ್ಯ ಕಾಯಿಲೆಗಳಿಗೆ ತಪಾಸಣೆಯನ್ನ ಮಾಡಿ ಮುಚಿತವಾಗಿ ಔಷಧಿಗಳನ್ನ ನೀಡುವಂತದ್ದು ಸೊ ಇದೆಲ್ಲದೂ ಕೂಡ ಜನಸಾಮಾನ್ಯರ ಆರೋಗ್ಯ ದೃಷ್ಟಿಯಿಂದ ಇವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆಯೋಜನೆ ಮಾಡಲಾಗಿದೆ ಈ ಒಂದು ಶಿಬಿರಕ್ಕೆ ಪ್ರಸಿದ್ಧ ಆಸ್ಪತ್ರೆಗಳಾಗಿರುವಂತಹ ನಿಸರ್ಗ ದುಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಆಕ್ಸ್ಫೋರ್ಡ್ ಆಸ್ಪತ್ರೆ ಎಡವನಹಳ್ಳಿ ಹಾಗೂ ಮುಖ್ಯವಾಗಿ ಈ ಒಂದು ಶಿಬಿರವನ್ನ ಜಿ ಕೆ ವೈ ಬಾಯ್ಸ್ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಗೌರಿಶಣ್ಣನ್ ಅಭಿಮಾನಿ ಬಳಗ ನಿಸರ್ಗ ಸೇವಾ ಸಂಸ್ಥೆ ಇವರೆಲ್ಲರೂ ಕೂಡ ಜೊತೆಗೂಡಿ ಹಾಗೂ ಅವರ ಸ್ನೇಹಿತರ ಬಳಗ ಕುಟುಂಬ ವರ್ಗ ಎಲ್ಲರೂ ಕೂಡ ಜೊತೆಗೂಡಿ ಈ ಒಂದು ಶಿಬಿರವನ್ನ ಹಮ್ಮಿಕೊಂಡಿದೆ ಅವರ ಒಂದು ಹುಟ್ಟುಹಬ್ಬಕ್ಕೆ ಯುವಕರ ಮಂಡಳಿ ಹಾಗೂ ಅವರ ಸ್ನೇಹಿತ ಮಂಡಳಿ ರಕ್ತದಾನವನ್ನ ಮಾಡೋದ್ರ ಮೂಲಕ ಅವರಿಗೆ ನಲವತ್ತಾರನೇ ಹುಟ್ಟು ಹಬ್ಬಕ್ಕೆ ಶುಭಾಶಯನ ಕೋರೋದಿಕ್ಕೆ ರಕ್ತದಾನ ಶಿಬಿರ ಕೂಡ ಹಮ್ಮಿಕೊಂಡಿದ್ದಾರೆ ಸೊ ತಾಲೂಕಿನಾದ್ಯಂತ ಜನಸಾಮಾನ್ಯರು ಆನೆಕಲ್ಲಿನ ವಿವಿಧ ಭಾಗಗಳಿಂದ ಬಂದು ಈ ಒಂದು ಶಿಬಿರದ ಪ್ರಯೋಜನ ಪಡ್ಕೊಂಡು ಆ ಒಂದು ಶಿಬಿರದಲ್ಲಿ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋದ್ರ ಮೂಲಕ ಗೌರಿಶನವ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಆ ಒಂದು ಶಿಬಿರದಲ್ಲಿ ನಾವು ಕೂಡ ರಕ್ತದಾನವನ್ನ ನೀಡಿ ಸಮಾಜಕ್ಕೆ ಮಾದರಿ ಆಗ್ಬೇಕು ಅಂತ ನಾವು ಈ ಮಾಧ್ಯಮ ಮಿತ್ರರ ಮೂಲಕ ಇದೀವಿ ಈ ಒಂದು ಶಿಬಿರದ ಜೊತೆ ಜೊತೆಗೆ ಪೌರ ಕಾರ್ಮಿಕರಿಗೆ ಆಶಾ ವರ್ಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಸಮ ಮತ್ತು ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಮತ್ತು ಅನಾಥಾಶ್ರಮಗಳಿಗೆ ಅನ್ನದಾಸೋಹ ಈ ಎಲ್ಲಾ ಸಮಾಜ ಮುಖ್ಯ ಕಾರ್ಯಕ್ರಮಗಳನ್ನ ಗೌರಿ ಹುಟ್ಟುಹಬ್ಬದ ರಹಿತ ಮಂಗಳವಾರ ಸಿಂಗೇನ ಅಗ್ರಹಾರದಲ್ಲಿ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ನಡೆಯುತ್ತೆ ಈ ತಾಲೂಕಿನ ಜನ ಇದರ ಪ್ರಯೋಜನವನ್ನು ಪಡ್ಕೊಂಡು ಶಿಬಿರವನ್ನು ಯಶಸ್ವಿಗೊಳಿಸಬೇಕು ಹಾಗೂ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮುಂಚಿತವಾಗಿ ಎಲ್ಲರ ಸಮ್ಮುಖದಲ್ಲಿ ಕೊಡೋದಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಆತ್ಮೀಯ ಸ್ನೇಹಿತರಾದಂತ ಎಸ್ ಕೆ ಗೌರೀಶ್ ಅವರ ಹುಟ್ಟುವ ಹಬ್ಬವನ್ನ ಜಿ ಕೆ ವೈ ಬಾಯ್ಸ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಗೌರಿ ಅಭಿಮಾನ ಬಳಗ ನಿಸರ್ಗ ಸೇವಾ ಸಂಸ್ಥೆ ಚಂದಾಪುರ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ತಾಲೂಕು ಮಟ್ಟದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆಯನ್ನ ಹಮ್ಮಿಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರಿಗೆ ಅಂಗನವಾಡಿ ಸಹಾಯಕರಿಗೆ ಆಶಾ ಕಾರ್ಯಕರ್ತರಿಗೆ ಸಮವಸ್ತ್ರಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡತಕ್ಕಂಥದ್ದು ಅದೇ ರೀತಿ ಬಹಳ ಮುಖ್ಯವಾಗಿ ನಿಸರ್ಗ ದೃಷ್ಟಿ ಗ್ರಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಇವರ ಒಂದಿದು ಮತ್ತೆ ಆಕ್ಸ್ಫರ್ಡ್ ಆಸ್ಪತ್ರೆ ಎಡವನಹಳ್ಳಿ ಇಮೋಕೇರ್ ರಕ್ತ ನಿಧಿ ಕೇಂದ್ರ ಜಿಗಣಿ ಇವರ ಒಂದು ಸಂಯುಕ್ತಾಶ್ರದಲ್ಲಿ ಅಲ್ಲಿ ರಕ್ತದಾನವನ್ನ ಕೆಲವು ಯುವಕರು ಬರ್ತಾ ಇದ್ದಾರೆ ಅದ್ರ ಬಗ್ಗೆ ನಮ್ಮ ಬಹಳ ಉತ್ತಮ ಆಸಕ್ತಿ ಇಟ್ಕೊಂಡು ನಿರಂತರವಾಗಿ ಕೆಲಸ ಮಾಡ್ತಕ್ಕಂಥ ದೇವರಾಜ್ ನಾಯ್ಕರು ಹೇಳ್ತಾ ಇದ್ದಾರೆ ಬಹಳ ಮುಖ್ಯವಾಗಿ ಗೌರಿಶವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸಮಾಜಮುಖ ಮುಖ್ಯ ಕೆಲಸಗಳನ್ನ ಮಾಡ್ತಾ ನಿರಂತರವಾಗಿ ಈ ಒಂದು ಏನು ನಮ್ಮ ತಾಲೂಕಲ್ಲಿ ಅಥವಾ ಬೇರೆ ಬೇರೆ ಮಕ್ಕಳಿಗಿರಬಹುದು ಅವರು ಏನಾದ್ರೂ ಸಹಾಯ ಬಂದು ಕೇಳಿದಾಗ ಅವ್ರಿಗೆ ಶುಲ್ಕಗಳನ್ನ ಕಟ್ತಕ್ಕಂಥದ್ದು ಮತ್ತೆ ಇಲ್ಲಿ ಸಿಪಾನಿ ಒಂದು ಅನಾಥಾಶ್ರಮ ಇದೆ ಅದಕ್ಕೆ ನಿರಂತರವಾಗಿ ಸೇವೆಯನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ ನಿಜವಾಗಲು ಅವರು ಮತ್ತೆ ಬಹಳ ಮುಖ್ಯವಾಗಿ ಮುತ್ತಾನಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಜನಸೇವಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಬಹಳ ಸಂತೋಷವಾಗಿ ನಮ್ಮ ಏನು ನಮ್ಮ ಊರು ಏನಾದ್ರೂ ಒಂದು ಒಳ್ಳೆ ಮಾದರಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಐದು ವರ್ಷಗಳ ಕಾಲ ಬಹಳ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ಬಹಳ ಅವರ ಅವರು ಬಹಳ ಹುಟ್ಟುಹಬ್ಬನೇ ಅಂತಲ್ಲ ಅವರ ಮದುವೆ ಇರಬಹುದು ಅವರ ಮಕ್ಕಳ ಕಾರ್ಯಕ್ರಮ ಏನು ಹುಟ್ಟು ಹಬ್ಬಗಳು ನಿರಂತರವಾಗಿ ಏನಾದ್ರೂ ಒಂದು ಕೆಲಸಗಳಲ್ಲಿ ತೋರ್ಸ್ಕೊಂಡಿರ್ತಾರೆ ಬಹಳ ಸಮಾಜ ಮುಖ್ಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಮತ್ತೆ ಇಲ್ಲೇ ಅಲ್ದಿರ ಎಚ್ ಡಿ ಕೋಟೆಯಲ್ಲೂ ಸಹ ಈಗ ಇಪ್ಪತ್ತನೇ ತಾರೀಕು ನಾವು ಇಲ್ಲಿಂದ ಮುಗಿಸ್ಕೊಂಡು ಸಂಜೆ ಅಲ್ಲಿಗೆ ಹೋದಾಗ ಅಲ್ಲಿ ಒಂದು ಸುಮಾರು ಮಕ್ಕಳಿಗೆ ಆ ಪುಸ್ತಕಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು ಅಲ್ಲಿ ಕೆಲವರು ಮನೆಯನ್ನ ಕಟ್ತಾ ಇದ್ದಾರೆ ಅವರಿಗೆ ಸಿಮೆಂಟ್ಗಳನ್ನ ಕೊಡ್ಸ್ತಕ್ಕಂಥದ್ದು ಆ ಮನೆಯ ಸಾಮಗ್ರಿಗಳನ್ನ ಕೊಡ್ಸ್ತಕ್ಕಂಥದ್ದು ಬಹಳ ಸಾಮಾಜಿಕ ಮುಖ್ಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಿಜವಾಗ್ಲು ನಮ್ಮ ಜೊತೆ ಇರ್ತಕ್ಕಂಥದ್ದು ಆಮೇಲೆ ಬಹಳ ವಿಶೇಷವಾಗಿ ನಾನು ಇನ್ನೊಂದು ಏನು ಹೇಳ್ತೀನಿ ನಮ್ದೊಂದು ಏಟ್ ಪಿಲ್ಲರ್ಸ್ ಅಂತ ಇದೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಆ ಹೆಸರನ್ನ ಬದಲಾವಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಇವತ್ತೇ ಅದನ್ನು ಸಹ ಅಧಿಕೃತವಾಗಿ ಘೋಷಣೆ ಮಾಡ್ತಾ ನೈನ್ ಪಿಲ್ಲರ್ಸ್ ಅಂತ ನಾವು ಅದನ್ನ ಹೆಸರು ಬದಲಾವಣೆ ಮಾಡ್ಕೊಳ್ತಾ ಇದೀವಿ ಇನ್ಮೇಲೆ ಇವತ್ತಿಂದ ಅದು ನೈನ್ ಪಿಲ್ಲರ್ಸ್ ಆಗುತ್ತೆ ನೈನ್ ಪಿಲ್ಲರ್ಸ್ ಇದ್ರೂ ಸಹ ಅದ್ರಲ್ಲಿ ಸುಮಾರು ಜನ ಸದಸ್ಯರು ಇದ್ದೀವಿ ನಾವು ಸುಮಾರು ಇನ್ನೂರಲ್ಲ ಐನೂರು ಜನ ಸದಸ್ಯರಿದ್ದಾರೆ ಈ ತರದ ಕಾರ್ಯಕ್ರಮಗಳಾದಾಗ ಎಲ್ರೂ ಸಹ ನಾವು ಒಗ್ಗಟ್ಟಾಗಿ ಅವ್ರಿಗೂ ಸಹ ಏನ್ ಬೇಕು ಸಹಕಾರ ಕೊಡ್ತಾ ಕೆಲಸವನ್ನು ಮಾಡ್ತಾ ಇದ್ವಿ ನಿಜವಾಗ್ಲು ಜಾಸ್ತಿ ಮಾತಾಡೋದಲ್ಲ ಗೌರೀಶ್ ಅವರಿಗೆ ಈ ತರದ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡೋದಕ್ಕೆ ಅವ್ರಿಗಿನ್ನ ಹೆಚ್ಚು ಹೆಚ್ಚು ಶಕ್ತಿ ಕೊಡ್ಲಿ ಈ ಪ್ರಕೃತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಬಸವ ಅವರ ಮಾರ್ಗದಲ್ಲಿ ಸಹ ಅವರು ನಡೀಲಿ ಅಂತ ಹೇಳ್ತಾ ಅವ್ರಿಗೆ ಮುಂಚಿತವಾಗಿ ನಮ್ಮ ಎಲ್ಲ ಇಲ್ಲಿರ್ತಕ್ಕಂಥ ನಾಯಕರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಿರಂತರವಾಗಿ ಅವರ ಈ ಸಮಾಜಕ್ಕೆ ಅವರ ಸೇವೆ ಇರಲಿ ಅಂತ ನಾನು ಹಾರೈಸ್ತೇನೆ